Chintamani News ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮದ ಮಹಿಮಾನು ದೇವರು ಶ್ರೀ ಪರ್ವತವರ್ಧಿನಿ ಸಮೇತ ಶ್ರೀ ರಾಮೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ವಿಶೇಷ ಪೂಜಾ ಕೈಂಕರ್ಯಗಳು.
ದೇಶದಲ್ಲಿ ಒಂದು ಹತ್ತಿ ಒಂದು ಸಣ್ಣ ಕಥೆ ಇದೆ. ಆ, ಅದು ಈಶ್ವರನೇ ಮಾಡಿದ ಒಂದು ಪವಾಡ. ನಾನೆನ್ನೋದು ಅಹಂಕಾರವನ್ನ ದೂರ ಇಡಬೇಕು ಅಂತ ಆ, ನಾರದರು ಬರ್ತಾನೆ. ಆ.
ಹೇಮಶ್ರೀ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು. ಜ್ಯೋತಿಯನ್ನ ಕಾರ್ತೀಕ ಸೋಮವಾರದ ಪವಿತ್ರವಾದಂತಹ ಆ ಭಗವದ್ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂತಹ ಮಾತಾಜಿ ಅಪರೋಕ್ಷಾನಂದ ಸರಸ್ವತಿ ಮಾತಾಜಿ ಅವರಿಗೆ ಅನಂತ ಅನಂತ ಪ್ರಣಾಮಗಳು. ಅದು ಬಹಳ ಮಡಿವಂತಿಕೆಯಿಂದ ಮಾಡಿರ್ತಕ್ಕಂತ ಈಗ ಪಡ್ಕೋತೀನಿ. ಈ ದಿನ ಬಹುಶಃ ಒಂದು ವಿಶೇಷವಾದಂತಹ ಅಲಂಕಾರ. ನೀವು ಹಿಮಾಲಯದಲ್ಲಿ ಶಿವಲಿಂಗವನ್ನ ದರ್ಶನ ಮಾಡಿದಾಗ ಯಾವ ರೀತಿ ಆ ಒಂದು ಹಿಮದ ರೂಪದಲ್ಲಿರ್ತಕ್ಕಂಥ ಲಿಂಗ ದರ್ಶನ ಆಗತ್ತೋ ಆ ರೀತಿಯ ದರ್ಶನವನ್ನು ನಾವು ಇಲ್ಲಿ ಮಾಡ್ಬೋದು. ತುಂಬಾ ಅದ್ಭುತವಾದಂತಹ ಅಲಂಕಾರ ಇದೆ. ಎಲ್ಲರೂ ಭಗವಂತನ ದರ್ಶನವನ್ನ ಮಾಡಿ. ಹಾಗೆಯೇ ಅಮ್ಮನವರ ದ್ವಾರದ ಈ ಕಾರ್ಯಕ್ರಮಕ್ಕೆ ಅನ್ನದಾಸೋಹಕ್ಕಾಗಿ ಯಾರಾದರೂ ದೇಣಿಗೆ ನೀಡ್ತಕ್ಕಂಥವರು, ಸೇವಾ ಕಾರ್ಯಕ್ಕೆ ಸಹಾಯ ಹಸ್ತವನ್ನು ನೀಡ್ತಕ್ಕಂಥವ್ರು ಇದ್ರೆ ಅವರ ಹೆಸರನ್ನ ಇಲ್ಲಿ ನೋಂದಾಯಿಸಬಹುದು. ಸೇವಾ ಕಾರ್ಯಕ್ಕೆ ನೀಡಿರುತ್ತಾರೆ. ಡೈರಿ ಮಂಜು ಒಂದು ಸಾವಿರ ವರಾಹಗಳನ್ನ ನೀಡಿರುತ್ತಾರೆ. ಜ್ಯೋತಿ ನಗರಂ ನರೇಶ್ ಇರಗಂಪಲ್ಲಿ ಐನೂರು ವರಾಹಗಳನ್ನು ನೀಡಿರುತ್ತಾರೆ. ನಾಗರೆಡ್ಡಿ ಮ್ಯಾಕ್ಪೋತಹಳ್ಳಿ ಒಂದು ಸಾವಿರ ವರಾಹಗಳನ್ನ ನೀಡಿರುತ್ತಾರೆ. ರಘು ಗುಡ್ಡಂಪಲ್ಲಿ ಐನೂರು ವರಾಹಗಳನ್ನು ನೀಡುತ್ತಾರೆ. ತಿಪ್ಪಾರೆಡ್ಡಿ ಶಿಕ್ಷಕರು ಗುಡ್ಡಂಪಲ್ಲಿ ಒಂದು ಸಾವಿರ ವರಾಹಗಳನ್ನು ನೀಡಿರುತ್ತಾರೆ. ಮಾವಿಕೆರೆ ರವೀಂದ್ರ ಐದು ಸಾವಿರ ವರಾಹಗಳನ್ನು ನೀಡಿರುತ್ತಾರೆ. ಪ್ರಶಾಂತ್ ಸ್ವಾಮಿ ಇರಗಂಪಲ್ಲಿ ಹತ್ತು ಸಾವಿರ ವರಾಹಗಳನ್ನು ನೀಡಿರುತ್ತಾರೆ. ಕೋನಪರೆಡ್ಡಿ ಗುಂದಿಕೆರೆ ಅಕ್ಕಿ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ನೀಡಿರುತ್ತಾರೆ. ಅಶ್ವಥ್ ರೆಡ್ಡಿ ಮ್ಯಾಕ್ಪೋತನಹಳ್ಳಿ ಅಕ್ಕಿ ಐವತ್ತು ಕೆಜಿ ಕೊಟ್ಟಿರುತ್ತಾರೆ. ಚಂದ್ರಶೇಖರ್ ಬಾಬು ಇರಗಂಪಲ್ಲಿ ಸಕ್ಕರೆ ಹತ್ತು ಕೆಜಿ ಐಶ್ವರ್ಯವನ್ನು ಕರುಣಿಸಲಿ. ಭಗವಂತನಲ್ಲಿ ಪ್ರಾರ್ಥಿಸ್ತಾ ಯಾರಾದ್ರೂ ಅನ್ನದಾಸೋಹ ರಥಕ್ಕೆ ಯಾರಾದ್ರೂ ನಿಮ್ಮ ದೇಣಿಗೆಯನ್ನ ನೀಡ್ತಕ್ಕಂಥವ್ರು, ಅನ್ನದಾನಕ್ಕಾಗಿ ಕಾರ್ಯಹಸ್ತವನ್ನು ಮಾಡ್ತಕ್ಕಂಥವ್ರು ಇಲ್ಲಿ ಬಂದು ಹೆಸರನ್ನು ನೋಂದಾಯಿಸಬಹುದು. ಕೆ ವೆಂಕಟರಮಣಪ್ಪ ಗುಂಜಾಲಿ ಭಕ್ತಾದಿಗಳು ಸಹಕರಿಸ್ತಾ ಇದ್ದಾರೆ. ಇನ್ನಷ್ಟು ಸಹಕಾರದ ಅವಶ್ಯಕತೆ ಭಕ್ತಾದಿಗಳಿಂದ ಇದೆ. ಈ ದೇವಾಲಯ ಅಲ್ಲಿಯೂ ಕೂಡ ಕಲ್ಯಾಣಿಯಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ, ಅಲ್ಲೂ ಕೂಡ ದರ್ಶನ ಮಾಡಬಹುದು. ಇಲ್ಲಿ ದಯವಿಟ್ಟು ಭಕ್ತಾದಿಗಳು ದರ್ಶನ ಮಾಡ್ಕೊಂಡವರು ಮುಂದಕ್ಕೆ ಹೋಗಿ ದರ್ಶನ ಮಾಡ್ಕೊಳ್ಳಿ. ಫೋಟೋ ತಗೊಳ್ಳೋದ್ರೆ ಮತ್ತೆ ಬಂದು ಫೋಟೋ ತಗೊಳ್ಳಿ, ಫೋಟೋ ತಗೊಳ್ಳೋರು ಮತ್ತೆ ಬಂದು ಫೋಟೋ ತಗೊಳ್ಳಿ. ಈಗ ಸದ್ಯಕ್ಕೆ ದೇವರಿಗೆ ದರ್ಶನ ಮಾಡಕ್ಕೆ ಭಕ್ತಾದಿಗಳಿಗೆ ಅವಕಾಶ ಮಾಡ್ಕೊಳ್ಳಿ. ದರ್ಶನ ಮಾಡ್ಕೊಂಡಿರೋ ಮುಂದಕ್ಕೆ ಹೋಗ್ತಾ ಇರಿ.
ఆడ ఆడ తీసుకో, ఆపకే తీసుకో. దేవుణ్ణి బాగా చూడండి, దేవుణ్ణి బాగా చూడండి. జాగ్రత్త తీర్చమ్మా, తీర్పు మీరు ఎంత పొద్దు చూస్తే అంత పొద్దు వాకిలి తీసే ఉంటాము. మీరు ఉండేంత పొద్దు వాకిలి తీస్తా ఉంటాము, దిగులే పడద్దంట. విశేష అలంకారము, హిమ హిమాలయ పర్వత అలంకారము బాగా చూసుకొని పోండి కళ్ళు ఇంకా.
ಯಜಮಾನಸ್ಯ ಪರಿಪೂರ್ಣ ಕೃಪಾಕಟಾಕ್ಷ ಪ್ರಸಾದ ಫಲಸಿದ್ಧಿರಸ್ತು. ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿ ಶ್ರೀರಾಮೇಶ್ವರ ಪರಿಪೂರ್ಣ ಕೃಪಾಕಟಾಕ್ಷ ಸಿದ್ಧಿರಸ್ತು.
ಮಾಡಿರ್ತಕ್ಕಂಥವರು ಈ ಒಂದು ಬ್ಯಾನರ್ ಹಾಕಿದ್ದೀವಿ. ಬ್ಯಾನರ್ ತುಂಬಾ ಶಕ್ತಿಯುತವಾಗಿರ್ತಕ್ಕಂಥ ದೇವಾಲಯ ಶ್ರೀ ರಾಮೇಶ್ವರ ಪರ್ವತವರ್ಧಿನಿ ಶ್ರೀ ರಾಮೇಶ್ವರ ಸ್ವಾಮಿ ದೇವಾಲಯ ತುಂಬಾ ಪುರಾತನವಾಗಿರ್ತಕ್ಕಂಥ ದೇವಾಲಯ. ಈ ದೇವಾಲಯದ ಅಭಿವೃದ್ಧಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡ್ತಾ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳು. ಈ ದೇವಾಲಯದ ಬಳಿ ಅನ್ನದಾನ ಕಾರ್ಯಕ್ರಮಕ್ಕೆ ದೇಣಿಗೆಯಾಗಿ ನೀಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನ ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಈ ಒಂದು ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮ ನಡೆಯಬೇಕು ಅಂತಂದ್ರೆ ರಾತ್ರಿ ಕತ್ತಲಿರತ್ತೆ, ಭಕ್ತಾದಿಗಳು ನಡೆಯೋದಕ್ಕೆ ಕಷ್ಟ ಆಗತ್ತೆ ಅಂತ ನಮ್ಮ ಪಿ ವಿ ಶ್ರೀನಿವಾಸ್ ಅವರು, ಎ ಡಬ್ಲ್ಯೂ ಅವರನ್ನ ನಾವು ಕೋರಿಕೊಂಡಾಗ ಅವರು ನಮ್ಮ ಕೋರಿಕೆಗೆ ಮನ್ನಿಸಿ ನಮಗೆ ಬೆಟ್ಟದ ಸುತ್ತಲೂ ಕೂಡ ಕಂಬಗಳನ್ನ ಹಾಕಿಸಿ ಕರೆಂಟ್ ವ್ಯವಸ್ಥೆಯನ್ನ ಮಾಡಿಕೊಟ್ಟು ದೀಪಗಳ ವ್ಯವಸ್ಥೆಯನ್ನ ದೀಪಗಳ ಉರಿಸೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ನಮ್ಮ ಎಲ್ಲ ಭಕ್ತಾದಿಗಳ ಪರವಾಗಿ ಆ ಭಗವಂತ ಆಯುರ ಆರೋಗ್ಯ ಅವರಿಗೆ ಐಶ್ವರ್ಯವನ್ನು ಕರುಣಿಸಲಿ. ಎಲ್ಲ ಭಕ್ತಾದಿಗಳ ಪರವಾಗಿ ಅವರಿಗೆ ಅನಂತ ಅನಂತ ಮಾತಾಜಿ ಅಪರೋಕ್ಷಾನಂದ ಸರಸ್ವತಿ ಮಾತಾಜಿಯವರು ಈ ಒಂದು ಕಾರ್ಯಕ್ರಮ ಇದ್ದಾರೆ. ಅವರಿಗೆ ಗೌರವ ಪೂರ್ವ ನಾವೆಲ್ಲರೂ ಗೌರವದಿಂದ ಅವರನ್ನ ದೇವಾಲಯದ ಬಳಿ ಬರಮಾಡಿಕೊಳ್ಳೋಣ ಅಂತ ಅವರಲ್ಲಿ ಮನವಿ ಮಾಡಿಕೊಳ್ತಾ ಅವರಿಗೆ ಇಲ್ಲಿ.
ಭುಜಗೇಂದ್ರ ಹಾರಂ ಕರ್ಪೂರಗೌರಂ ಕರುಣಾವತಾರಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಭವಂ ಭವಾನಿ ಸಹಿತಂ ನಮಾಮಿ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ರಾಮೇಶ್ವರಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ ಶ್ರೀಕಾಳಹಸ್ತೀಶ್ವರಾಯ. ಓಂ ನಮಃ ಶಿವಾಯ ಶ್ರೀಕಾಳಹಸ್ತೀಶ್ವರಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ರಮಣಾರೀಶ್ವರಾಯ. ಓಂ ನಮಃ ಶಿವಾಯ ರಮಣ ಈಶ್ವರಾಯ. ಓಂ ನಮಃ ಶಿವಾಯ ರಮಣ ಈಶ್ವರಾಯ. ಓಂ ನಮಃ ಶಿವಾಯ ರಮಣ ಈಶ್ವರಾಯ. ಓಂ ನಮಃ ಶಿವಾಯ ಚಿದಂಬರ ಈಶ್ವರಾಯ. ಓಂ ನಮಃ ಶಿವಾಯ, ಚಿದಂಬರೇಶ್ವರಾಯ ಓಂ ನಮಃ ಶಿವಾಯ ಕಾಶಿ ವಿಶ್ವನಾಥಾಯ ಓಂ ನಮಃ ಶಿವಾಯ ಕಾಶಿ ವಿಶ್ವನಾಥಾಯ ಓಂ ನಮಃ ಶಿವಾಯ ಕೇದಾರೇಶ್ವರಾಯ ಓಂ ನಮಃ ಶಿವಾಯ ಕೇದಾರೇಶ್ವರಾಯ ಓಂ ನಮಃ ಶಿವಾಯ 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 ಪರ್ವತೇಶ್ವರಾಯ ಓಂ ನಮಃ ಶಿವಾಯ ಪರ್ವತೇಶ್ವರಾಯ.
ಶ್ರೀ ಗುರುಭ್ಯೋ ನಮಃ. ಸರಿಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವುಳ್ಳ ಶ್ರೀ ಪರ್ವತಿವರ್ಧನ ಸಮೇತ ಶ್ರೀ ರಾಮೇಶ್ವರ ದೇವಸ್ಥಾನ, ಇರಗಂಪಲ್ಲಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ದೇವಸ್ಥಾನಕ್ಕೆ ಚಾಳುಕ್ಯರ ಕಾಲದಿಂದಲೂ ಇದಕ್ಕೊಂದು ಇತಿಹಾಸವಿದೆ. ಇದರಲ್ಲಿ ನಮ್ಮ ದೇವಸ್ಥಾನ ಸುತ್ತಲೂ ಸುಮಾರು ಕೈ ಬರಹಗಳಿದೆ. ಅದಕ್ಕೆ ಇವಾಗ ನಾವು ಅದನ್ನು ಈಗ ಪ್ರತಿಯೊಂದನ್ನು ತೆಗಿತಾ ಇದ್ದೀವಿ. ಇದ್ರದ್ದು ಚಕ್ರಗಳು, ದೇವತೆ ರಥೋತ್ಸವದ ಚಕ್ರಗಳು ಇಲ್ಲಿ ಈ ಸುತ್ತಮುತ್ತಲು ಎಲ್ಲೂ ಇಲ್ಲ, ಕಲ್ಲಿನ ಚಕ್ರಗಳು. ಇದರ ವಿಶೇಷತೆ, ಈ ದೇವಸ್ಥಾನದ ವಿಶೇಷತೆ ಅದು. ಮತ್ತು ಇದರದ ಮೇಲ್ಗಡೆ ಮುಂಭಾಗದಲ್ಲಿ ಇದು ಯಾವತ್ತು ಕಟ್ಟಿರೋದು ಅಂತ ಒಂದು ಬರವಣಿಗೆ ಇದೆ, ಶಿಲಾಶಾಸನವಿದೆ. ಅದು ಇವಾಗ ಕಾಣಿಸೋದಿಲ್ಲ, ಅಲಂಕಾರ ತುಂಬ ತುಂಬೋಗಿರೋದ್ರಿಂದ ಅದು ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗತ್ತೆ. ಮತ್ತು ಇವತ್ತಿನ ವಿಶೇಷ ತಾವೇಳಿ ನಮ್ಮ ಅಂತಹ ಗಿರೀಶ್ ಶರ್ಮಾ ಅವರು ಇವತ್ತಿನ ವಿಶೇಷ ಅಲಂಕಾರದ ಬಗ್ಗೆ ವಿವರಣೆ ಕೊಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀರಾಮ್. ಓಂ ನಮಃ ಶಿವಾಯ. ಇಲ್ಲಿನ ವಿಶೇಷತೆ ಈಗಾಗಲೇ ಪ್ರಧಾನ ಅರ್ಚಕರಾದಂತಹ ಹರಿಸ್ವಾಮಿಗಳು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತಿನ ದಿವಸ ಕೊನೆ ಸೋಮವಾರ, ಕಾರ್ತೀಕ ಕೊನೆ ಸೋಮವಾರ ಅಂಗವಾಗಿ ಇಲ್ಲಿ ನೆಲೆಸಿರುವಂತಹ ಪರ್ವತವರ್ಧಿನಿ ಸಮೇತ ಪ್ರಸನ್ನ ರಾಮೇಶ್ವರ ಸ್ವಾಮಿಯವರಿಗೆ ಕೈಲಾಸ ಪರ್ವತ ಅಲಂಕಾರವನ್ನು ವಿದ್ವಜ್ಜನ ಸಹಕಾರದಿಂದ ಭಗವಂತನಿಗೆ ಆ ಒಂದು ಅಲಂಕಾರ ತುಂಬ ಚೆನ್ನಾಗಿ ಕೂಡಿ ಬಂದಿದೆ. ಅದೇ ರೀತಿ ಭಕ್ತ ಮಹಾಶಯರೆಲ್ಲರೂ ಆಗಮಿಸಿ ಭಗವಂತನ ಅನುಗ್ರಹ ಪಡೀತಾ ಇದ್ದಾರೆ. ಈ ಒಂದು ದೇವಸ್ಥಾನ ತುಂಬ ಪುರಾತನವಾದದ್ದು. ಅದೇ ರೀತಿ ಈ ದೇವಸ್ಥಾನಕ್ಕೆ ಬಂದವರಿಗೆ ಬಹಳಷ್ಟು ಉನ್ನತ ಶ್ರೇಣಿಯಲ್ಲಿ ಅವರವರ ಮನಸ್ಸಂಕಲ್ಪಗಳು ಭಗವಂತ ನೆರವೇರಿಸಿದ್ದಾರೆ. ಇವತ್ತು ವಿಶೇಷವಾಗಿ ಕಾರ್ತೀಕ ಸೋಮವಾರ ಅಂಗವಾಗಿ ಭಗವಂತನಿಗೆ ಪರ್ವತಾಲಂಕಾರ, ಹಿಮಾಲಯ ಪರ್ವತಾಲಂಕಾರ, ಬೆಳಗ್ಗೆ ಪಂಚಾಮೃತ ರುದ್ರಾಭಿಷೇಕ, ಲಘುನ್ಯಾಸಪೂರ್ವಕ ರುದ್ರಾಭಿಷೇಕ, ಎಲ್ಲ ಪೂಜಾ ಕೈಂಕರ್ಯಗಳು ನೆರವೇರಿ ಈಗ ಭಗ ಭಕ್ತರಿಗೆಲ್ಲರ ಭಕ್ತರಿಗೆಲ್ಲರಿಗೂ ತೀರ್ಥಪ್ರಸಾದ ನಿವೇದನೆ ನಡೀತಾ ಇದೆ. ಈ ಒಂದು ಸ್ವಾಮಿಗೆ ವಿಶೇಷವಾದಂತಹ ಅಲಂಕಾರ ಇವತ್ತಿನ ದಿವಸ ನೆರವೇರಿದೆ. ಅದೇ ರೀತಿ ಭಗವಂತನ ಒಂದು ದರ್ಶನ ಪಡೆದು ಎಲ್ಲರೂ ಪುನೀತರಾಗಬೇಕಾಗಿ ಎಲ್ಲರಲ್ಲೂ ವಿನಂತಿ. ಓಂ ನಮಃ ಶಿವಾಯ.
ಈ ದೇವಸ್ಥಾನದ ವಿಶೇಷವಾದ ಒಂದು ವಿಶೇಷ ಅಂದರೆ ಲಿಂಗ, ನಮ್ಮ ಈಶ್ವರನ ಲಿಂಗ. ಈ ಸುತ್ತಮುತ್ತಲು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇಲ್ಲಿ ಬಿಟ್ಟರೆ ಬೇರೆ ಇನ್ನೆಲ್ಲೂ ಕಾಣೋದಿಲ್ಲ. ಚಿಂತಾಮಣಿಲಿ ನಾಗನಾಥೇಶ್ವರ ದೇವಸ್ಥಾನ ಬಿಟ್ಟರೆ ನಮ್ಮ ದೇವಸ್ಥಾನದಲ್ಲೇ ಇರೋದು ಬೀಜಾಕ್ಷರಿ ಈಶ್ವರ ಲಿಂಗ. ಬೀಜಾಕ್ಷರಿ ಈಶ್ವರ ಲಿಂಗ ಇದರದು ವಿಶೇಷತೆ ತುಂಬ ವಿಶೇಷತೆ. ಇದರಲ್ಲಿ ತಮ್ಮಲ್ಲಿ ಏನಾದರೂ ಒಂದು ಬೇಡಿಕೆ ಇಟ್ಟಲ್ಲಿ ಖಂಡಿತವಾಗಲೂ ನೆರವೇರುತ್ತದೆ.